ಇವತ್ತು ಬೆಳಗ್ಗೆ ಈ ಬೆಂಡಿಗೇರಿ ಠಾಣಾ ವ್ಯಾಪ್ತಿ ವೀರಾಪುರ ಓಣಿಯಲ್ಲಿ ಒಬ್ಬ ಹುಡುಗಿ ಅಂಜಲಿ ಅನ್ನೋರಿಗೆ ಒಬ್ಬ ಪರ್ಸನ್ ಬಂದು ಚಾಕು ಹಾಕ್ತಾನೆ. ಸಂಬಂಧಪಟ್ಟಂಗೆ ಈ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ತಾನೆ.
ಯಾವ ವಿಚಾರಕ್ಕೆ ಏನು ಪ್ರಿಲಿಮಿನರಿ?
ಅದು ಅಷ್ಟು ಡೀಟೇಲ್ ಇನ್ವೆಸ್ಟಿಗೇಷನ್ ಕಂಡು ಬರೋದು.
ಯುವಕ ಇಲ್ಲಿ ಇದೇ ಏರಿಯಾದವ?
ಇಲ್ಲಿ ಪಕ್ಕದಲ್ಲಿ ಇದು ಹುಬ್ಬಳ್ಳಿಯವರೇ, ಬಟ್ ಬೇರೆ ಪಕ್ಕದಲ್ಲಿ.
ಈಗ ಪ್ರೀತಿ ವಿಚಾರಕ್ಕಂತ?
ಇಲ್ಲ, ಆ ರೀತಿ ನಮಗೆ ಇನ್ವೆಸ್ಟಿಗೇಷನ್ ಡೀಟೇಲಾಗಿ ಪತ್ತೆ ಮಾಡಬೇಕಾಗಿದೆ.
ಈಗ ಆರೋಪಿ ಅರೆಸ್ಟ್ ಆಗಿದೆ?
ಇಲ್ಲ, ಪತ್ತೆ ಟೀಮ್ ಮೂವ್ಮೆಂಟ್ ಮಾಡಿದೆ, ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ. ಇವತ್ತು ಬೆಳಗ್ಗೆ ಈ ಬೆಂಡಿಗೇರಿ ಠಾಣಾ ವ್ಯಾಪ್ತಿ ವೀರಾಪುರ ಓಣಿಯಲ್ಲಿ ಒಬ್ಬ ಹುಡುಗಿ ಅಂಜಲಿ ಅನ್ನೋರಿಗೆ ಒಬ್ಬ ಪರ್ಸನ್ ಬಂದು ಚಾಕು ಹಾಕ್ತಾನೆ. ಸಂಬಂಧಪಟ್ಟಂಗೆ ಈ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ತಾನೆ.
ಯಾವ ವಿಚಾರಕ್ಕೆ ಏನು ಪ್ರಿಲಿಮಿನರಿ?
ಅದು ಅಷ್ಟು ಡೀಟೇಲ್ ಇನ್ವೆಸ್ಟಿಗೇಷನ್ ಕಂಡು ಬರೋದು.
ಯುವಕ ಇಲ್ಲಿ ಇದೇ ಏರಿಯಾದವ?
ಇಲ್ಲಿ ಪಕ್ಕದಲ್ಲಿ ಇದು ಹುಬ್ಬಳ್ಳಿಯವರೇ, ಬಟ್ ಬೇರೆ ಪಕ್ಕದಲ್ಲಿ.
ಈಗ ಪ್ರೀತಿ ವಿಚಾರಕ್ಕಂತ?
ಇಲ್ಲ, ಆ ರೀತಿ ನಮಗೆ ಇನ್ವೆಸ್ಟಿಗೇಷನ್ ಡೀಟೇಲಾಗಿ ಪತ್ತೆ ಮಾಡಬೇಕಾಗಿದೆ.
ಈಗ ಆರೋಪಿ ಅರೆಸ್ಟ್ ಆಗಿದೆ?
ಇಲ್ಲ, ಪತ್ತೆ ಟೀಮ್ ಮೂವ್ಮೆಂಟ್ ಮಾಡಿದೆ, ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.